ಮಂಚೇನಹಳ್ಳಿ ತಾಲೂಕಿನ ಕನಗಾನಕೊಪ್ಪ ಗ್ರಾಮದ ವ್ಯಾಪ್ತಿಯ ವಲಸೇನಹಳ್ಳಿ ಬಳಿ ಕಲ್ಲು ಗಣಿಗೆ ರಸ್ತೆ ನಿರ್ಮಾಣ ಕಾಮಗಾರಿ ವೇಳೆ ರೈತರು ವಿರೋಧಿಸಿ ಗಣಿ ಮಾಲೀಕರ ಸಂಬಂಧಿ ತನ್ನ ಬಳಿಯಿದ್ದ ಪಿಸ್ತೂಲ್ನಿಂದ ಪ್ರತಿಭಟನಾ ನಿರತರ ಮೇಲೆ ಗುಂಡು ಹಾರಿಸಿರುವುದು ಖಂಡನೀಯ ಎಂದು ಆರೋಪಿಸಿ ಪ್ರಜಾಸಂಘದ ಸಮಿತಿ, ರೈತ ಸಂಘದ ಕಾರ್ಯಕರ್ತರು ಗೌರಿಬಿದನೂರು ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಪ್ರಜಾ ಸಂಘರ್ಷ ಸಮಿತಿ ಜಿಲ್ಲಾ ಸಹ ಸಂಚಾಲಕ RN Raju ಮಾತನಾಡಿ, ಕಲ್ಲು ಗಣಿಗಾರಿಕೆಗೆ ಮಾಲೀಕರು ಅಧಿಕಾರಿಗಳ ಕುಮ್ಮಕ್ಕಿನಿಂದ ಅನಧಿಕೃತವಾಗಿ ರಸ್ತೆ ನಿರ್ಮಾಣ ಮಾಡಲು ಮುಂದಾಗಿದ್ದು, ಇದನ್ನ ಪ್ರಶ್ನಿಸಿ ಈ ಭಾಗದ ರೈತರು ಪ್ರತಿಭಟನೆಗೆ ಮುಂದಾಗುತ್ತಿದ್ದಂತೆ ಕಲ್ಲುಕ್ವಾರಿ ಮಾಲೀಕರ ಸಂಬಂಧಿ ಸಕಲೇಶ್ ಎಂಬುವರು ಏಕಾಏಕಿ ತಮ್ಮ ಪಿಸ್ತೂಲ್ನಿಂದ ರವಿ ಎಂಬ ರೈತನ ಮೇಲೆ ಗುಂಡು ಹಾರಿಸಿ ಗಂಭೀರವಾಗಿ ಗಾಯಗೊಳಿಸಿದ್ದಾನೆ. ಈ ಸಂಬಂಧ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಅಖಿಲ ಕರ್ನಾಟಕ ರೈತ ಸಂಘಟನೆ ಸಂಚಾಲಕ NR Ravichandra Reddy ಮಾತನಾಡಿ, ರೈತರ ಮೇಲೆ ಗಣಿಗಾರಿಕೆ ಮಾಲೀಕರ ಸಂಬಂಧಿ ಸಕಲೇಶ್ ಪಿಸ್ತೂಲ್ನಿಂದ ಫೈರ್ ಮಾಡಿದ್ದು ಕೆಲ ರೈತರು ಗಾಯಗೊಂಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟಿಸುವ ಹಕ್ಕು ಕಸಿಯುತ್ತಿರುವ ಬಂಡವಾಳಶಾಹಿಗಳ ಆಡಳಿತ ಮೊಟಕುಗೊಳಿಸಬೇಕು ಎಂದು ಆಗ್ರಹಿಸಿದರು.
ಏನು ನಿನ್ನೆ ನಡೆದಿರ್ತಕ್ಕಂಥ ಮಂಚೇನಹಳ್ಳಿಯ ತಾಲೂಕಿನ ಕನಗಾನಕೊಪ್ಪದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ, ರೈತರ ಮೇಲೆ ನಡೆದಿರುವಂತಹ ಹಲ್ಲೆ, ಗೂಂಡಾಗಿರಿ ಮಾಡಿ ಸಕಲೇಶ್ ಅನ್ನೋರು ರೈತರ ಮೇಲೆ ದೌರ್ಜನ್ಯವನ್ನು ಮಾಡಿ ಒಂದು ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ. ಅದನ್ನು ಖಂಡಿಸಿ ಇವತ್ತು ಅಖಿಲ ಕರ್ನಾಟಕ ರೈತ ಸಂಘಟನೆಯಿಂದ ಒಂದು ಪತ್ರಿಕಾ ಹೇಳಿಕೆಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ AKRS ಸಂಘಟನೆ ನಾಳೆ ಜಿಲ್ಲಾ ಸಮಿತಿ ಸೇರುತ್ತೆ. ಜಿಲ್ಲಾ ಸಮಿತಿ ಸೇರಿ ಆ ಜಿಲ್ಲಾ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಉಗ್ರವಾದಂತಹ ಹೋರಾಟವನ್ನು ಹಮ್ಮಿಕೊಳ್ಳೋಕೆ ಒಂದು ಮೀಟಿಂಗನ್ನು ಕರೆದಿದ್ದೀವಿ. ವಿಚಾರ ಏನು ಅಂದರೆ, ಆ ಕನಗಾನಕೊಪ್ಪದಲ್ಲಿ ನಡೆದಿರೋದು ಒಂದು ದುರ್ಘಟನೆ ಕರ್ನಾಟಕದಲ್ಲಿ ಎಲ್ಲೂ ನಡೆದಿಲ್ಲ ಅನ್ನುವಂಥ ಒಂದು ನಮ್ಮ ಭಾವನೆ. ಈಗ ಬಳ್ಳಾರಿಯಲ್ಲೂ ಕೂಡ ಅನೇಕ ಒಂದು ಮೈನಿಂಗ್ ಕಂಪ್ನಿಗಳು ನಡೀತಾ ಇದೆ. ಅಲ್ಲಿ ಕೂಡ ಇಂಥ ಒಂದು ಘಟನೆ, ರೈತರ ಮೇಲೆ ಗೋಲಿಬಾರ್ ಮಾಡಿರ್ತಕ್ಕಂಥ ಘಟನೆ ನಡೆದಿರೋದಿಲ್ಲ. ಈ ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲೆಯಲ್ಲಿ ಈ ದಿವಸ ನಿನ್ನೆ ನಡೆದಿರೋವಂಥದ್ದು ಒಂದು ಘಟನೆ ಏನಿದೆ, ರೈತರ ಮೇಲೆ ಅಮಾನುಷವಾಗಿ ಉಳ್ಳವರು, ಅಂದರೆ ಈ ಕ್ರಷರು ಮಾಲೀಕರು ದೌರ್ಜನ್ಯವನ್ನು ನಡೆಸೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಮುಖ್ಯವಾಗಿ ಜಿಲ್ಲಾಧಿಕಾರಿಗಳು ಅನ್ನೋದು ನಮ್ಮ ಆರೋಪ. ಯಾಕೆಂದರೆ ಅವರು ಏನು ಒಂದು ಪರ್ಮಿಷನ್ ಆಗಿದೆ ಸರ್ಕಾರದ ಮಟ್ಟದಲ್ಲಿ. ಆ ಸರ್ಕಾರ ಮಟ್ಟದಲ್ಲಿ ಆ ಕ್ರಷರ್ ಪರ್ಮಿಷನ್ ಆಗಿರೋದ್ರಲ್ಲಿ ಹತ್ತಾರು ವರ್ಷಗಳಿಂದ ರೈತರು ಪ್ರತಿಭಟನೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ
ರೈತ ವಿರೋಧಿ ತಹಸೀಲ್ದಾರ್ ಮತ್ತು ಕಂದಾಯ ಅಧಿಕಾರಿ, ಗ್ರಾಮ ಲೆಕ್ಕಾಧಿಕಾರಿಗಳನ್ನ ಕರ್ತವ್ಯದಿಂದ ವಜಾಗೊಳಿಸಬೇಕು. ಗಾಯಗೊಂಡಿರುವ ರೈತನಿಗೆ ಸರ್ಕಾರ 5 ಲಕ್ಷ ಪರಿಹಾರ ನೀಡಬೇಕು. ರೈತನ ಮೇಲೆ ಗುಂಡು ಹಾರಿಸಿದ ಸಕಲೇಶ್ ವಿರುದ್ಧ ಗುಂಡಾ ಕಾಯ್ದೆಯಡಿ ಬಂಧಿಸಿ ಗಡೀಪಾರು ಮಾಡಬೇಕು ಎಂದು ಒತ್ತಾಯಿಸಿದರು. R Manjunath, CTV news, Gauribidanur.